So hi friends, hello, ನಮಸ್ಕಾರ. ಸೊ ಫ್ರೆಂಡ್ಸ್, ಎಲ್ಲರೂ ಆರಾಮದಿರ್ತೀರ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ ಬಗ್ಗೆ ನಿಮಗೆ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಬಂದುಬಿಟ್ಟು ಯಾರೆಲ್ಲ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಯಾರೋ, ಯಾರೆಲ್ಲ ಯೂಟ್ಯೂಬರ್ ಅದಾರಲ್ಲ, ಸೊ ಫ್ರೆಂಡ್ಸ್, ನೀವೇನಾದ್ರ ನಾಲ್ಕು ಸಾವಿರ ತಾಸು ಕಂಪ್ಲೀಟ್ ಮಾಡಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿ ಯೂಟ್ಯೂಬ್ನಾಗ ದುಡ್ಡು ಮಾಡ್ಬೇಕಂತ ಅನ್ಕೊಂಡಿದ್ರೆ, ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಯಾಕೆ ಹೇಳತ್ನಪ್ಪ ಅಂದ್ರೆ, ನೀವು ತಮ್ನೇಲ್ ನೋಡಿದಿರಿ. ತಮ್ನೇಲ್ನಾಗ ನಾ ಏನು ಹಾಕಿನಪ್ಪ ಅಂದ್ರೆ, ನೀವು ಕಡಿಮೆ ವೀಡಿಯೋಸ್ಗಳನ್ನ ಹಾಕಿ, ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ವೀಡಿಯೋ ಒಳಗೆ ಎಷ್ಟೋ ವೀಡಿಯೋ ಇರಲಿ. ಸೊ ಫ್ರೆಂಡ್ಸ್, ಇಷ್ಟ ವೀಡಿಯೋದಾಗ ನೀವು ಏನಾರ ನಿಮ್ಮ ಒಂದು ಚಾನಲ್ಗೆ ನಾಲ್ಕು ಸಾವಿರ ತಾಸು ಕಂಪ್ಲೀಟ್ ಮಾಡಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಎಬ್ಬಿಸ್ಕೊಂಡು ನೀವೇನಾರ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ರಪ್ಪ ಅಂದ್ರೆ, ನಿಮ್ಮ ಒಂದು ಮಾನಿಟೈಸೇಷನ್ ಆನ್ ಆಕೈತೋ ಇಲ್ಲೋ ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಯಾಕಪ್ಪ ಅಂದ್ರೆ ಕಡಿಮೆ ವಿಡಿಯೋ ಇರ್ತಾವೆ, ಅದಕ್ಕೆ. ಸೊ ಫ್ರೆಂಡ್ಸ್, ಈ ಒಂದು ಡೌಟ್ ಎಲ್ಲರಿಗೂ ಇರ್ತೈತಿ. ಸೊ ಫ್ರೆಂಡ್ಸ್, ಅದಕ್ಕೆ ಈ ಒಂದು ಡೌಟಿಗೆ ಇವತ್ತಿನ ಒಂದು ವಿಡಿಯೋದಾಗ ಒಂದು ಸೊಲ್ಯೂಷನ್ ತೊಗೊಂಬಂದನು. ಸೊ ಫ್ರೆಂಡ್ಸ್, ವಿಡಿಯೋನ ಎಂಡ್ ಮಟ್ಟ ನೋಡ್ರಿ ಅಂತೇಳಿ ಅದಕ್ಕೆ ಹೇಳತ್ನು. ಮತ್ತು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಏನಾರು ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಹಂಗೆ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಾವು ಹಾಕುವಂಥ ಡೈಲಿ ಕಂಟೆಂಟ್ಗಳು ನೀವು ನೋಡಾಕಿರಿ. ಮತ್ತು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ ಸರ್ಕಲ್ನಾಗ ಶೇರ್ ಮಾಡಿರಿ, ಅವ್ರಿಗೂ ಸ್ವಲ್ಪ ಯೂಸ್ಫುಲ್ ಆಗಲಿ, ಅವ್ರಿಗೂ ಸ್ವಲ್ಪ ಐಡಿಯಾ ಅನ್ನೋದು ಬರಲಿ, ಈ ರೀತಿ ಒಂದು ಅಪ್ಡೇಟ್ ಬರ್ತೈತೆ ಅಂತೇಳಿ ಐತೆ ಅನ್ನೋದು. ಸೊ ಫ್ರೆಂಡ್ಸ್, ಹಂಗೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರ್ತನ. ಸೊ ಫ್ರೆಂಡ್ಸ್, ಹದಿನೈದರಿಂದ ಇಪ್ಪತ್ತು ವಿಡಿಯೋ ಅಂದ್ರೆ ಕೆಲವರಿಗೆ ಐದು ವಿಡಿಯೋ ಆಗಿರ್ಬೋದು, ಕೆಲವ್ರಿಗೆ ಹತ್ತು ವಿಡಿಯೋ ಆಗಿರ್ಬೋದು. ಸೊ ಫ್ರೆಂಡ್ಸ್, ಈ ರೀತಿಯಾಗಿ ನೀವು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿರ್ತೀರಿ, ಜಾಸ್ತಿ ಅಪ್ಲೋಡ್ ಮಾಡಿರಂಗಿಲ್ಲ. ನೀವು ಒಂದು ನಾಲ್ಕು ಸಾವಿರ ವಾಚ್ ಟೈಮ, ನೀವು ಒಂದು ಸಬ್ಸ್ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರ್ತಾವೆ. ಸೊ ಫ್ರೆಂಡ್ಸ್, ಅವಾಗ ಏನು ಮಾಡ್ತೀರಪ್ಪ ಅಂದ್ರೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀರಿ. ಸೊ ಫ್ರೆಂಡ್ಸ್, ನಿಮ್ಮ ಮಾನಿಟೈಸೇಷನ್ ಆನ್ ಆಕೈತಿ ಇಲ್ಲ ಅಂತಲ್ಲ, ಆದರೆ ನೀವು ಅಲ್ಲಿ ಯೂಟ್ಯೂಬ್ನವರು ಒಂದು ನೋಟಿಸ್ ಕಳಿಸ್ತಾರೆ ನಿಮ್ಗೆ. ನೋಟಿಸ್ ಅಂದ್ರೆ ನೀವೇನು ಭಯ ಪಡುವಂಥ ಅವಶ್ಯಕತೆ ಇಲ್ಲ ಇದ್ರಾಗ. ಸೊ ಫ್ರೆಂಡ್ಸ್, ಇನ್ನೂ ಒಂದು ನಾಲ್ಕೈದು ವಿಡಿಯೋಗಳನ್ನ ಹೆಚ್ಚಿಗೆ ಹಾಕಿರಿ, ಇನ್ನೂ ಒಂದು ವಾರ, ಇನ್ನೂ ಒಂದು ಎರಡು ವಾರ ವಿಡಿಯೋಗಳನ್ನ ಡೈಲಿಯಾಗಿ ಅಪ್ಲೋಡ್ ಮಾಡ್ಕೋತ ಬರ್ರಿ, ಮುಂದೆ ನಾವು ನಿಮ್ದು ಮಾನಿಟೈಸೇಷನ್ ಆನ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಫ್ರೆಂಡ್ಸ್, ಇದೊಂದು ಗೊತ್ತಿರಲಿ ನಿಮಗೆ. ಸೊ ಫ್ರೆಂಡ್ಸ್, ಯಾರೆಲ್ಲ ಯಾರೆಲ್ಲ ಐದರಿಂದ ಹತ್ತು ವಿಡಿಯೋ, ಮೂವತ್ತು ವಿಡಿಯೋ, ಬರೀ ಇಷ್ಟ ವಿಡಿಯೋ ಅಪ್ಲೋಡ್ ಮಾಡಿ ಮಾನಿಟೈಸೇಷನ್ಗೆ ಅಪ್ಲೈ ಯಾರೆಲ್ಲ ಮಾಡ್ತಾರಲ್ಲ, ಸೊ ಫ್ರೆಂಡ್ಸ್, ಅವರಿಗೆ ಈ ಒಂದು ಮೇಲ್ ಅನ್ನೋದು ಬರ್ತೈತಿ. ಇದು ನಿಮ್ಮ ಡೈರೆಕ್ಟಾಗಿ ನಿಮ್ಮ ಒಂದು ಜಿಮೇಲ್ಗೆ ಬರ್ತೈತಿ ಈ ಒಂದು ಮೆಸೇಜ್. ಅಂದ್ರೆ ನೀವು ಕೀಪ್ it ಅಂತ ಬರ್ತೈತಿ, tip keep it in uploading daily content ಅಂತ ಬರ್ತೈತಿ. ಸೊ ಫ್ರೆಂಡ್ಸ್, ಇದ್ರ ಅರ್ಥ ಏನಪ್ಪ ಅಂದ್ರೆ ನೀವು ಡೈಲಿಯಾಗಿ ವಿಡಿಯೋಗಳನ್ನ ಇನ್ನೂ ಹಾಕೋತ ಹೋಗ್ರಿ. ಸೊ ಫ್ರೆಂಡ್ಸ್, ಮಾನಿಟೈಸೇಷನ್ ಆನ್ ಆಕೈತಿ, ಅದೇನೋ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ನೀವು ಕಡಿಮೆ ವಿಡಿಯೋ ಹಾಕಿದ್ರಿಂದ ನಿಮ್ಮ ಒಂದು ಮಾನಿಟೈಸೇಷನ್ ಡೈರೆಕ್ಟಾಗಿ ನಾವು ಆನ್ ಮಾಡಕ್ಕೆ ಬರಂಗಿಲ್ಲ ಅಂತೇಳಿ ಒಂದು ಮೇಲ್ ಬರ್ತೈತಿ. ಸೊ ಫ್ರೆಂಡ್ಸ್, ಈ ಒಂದು ಮೇಲ್ನಾಗ ಹೇಳ್ಬಿಡ್ತಾರೆ ಅವ್ರು. ಇದು ಒಂದು ರೂಲ್ಸ್ ಐತೆ ಅದು ಯೂಟ್ಯೂಬ್ನ್ಯಾಗ. ಅಂದ್ರೆ ಏನತ್ತಪ್ಪ ಅಂದ್ರೆ ನೀವು ಕಡಿಮೆ ವಿಡಿಯೋ ಒಳಗೆ ಮಾನಿಟೈಸೇಷನ್ ಆನ್ ಮಾಡ್ಕೊಕ್ ಬರಂಗಿಲ್ಲ, ಅಂದ್ರೆ ಮಾಡ್ಕೋಬೋದು, ಸ್ವಲ್ಪ ಲೇಟ್ ಆಕೈತಿ ಅಂದಂಗೆ. ವಿಡಿಯೋಗಳನ್ನ ಡೈಲಿಯಾಗಿ ಅಪ್ಲೋಡ್ ಮಾಡ್ಕೋತ ಹೋಗ್ರಿ, ಆನ್ ಆಕೈತಿ ಅಂದಂಗೆ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಕ್ಲಾರಿಟಿನ ಇವತ್ತಿನ ಒಂದು ವಿಡಿಯೋದಾಗ ನೀವು ಖುಷಿ ನೀವು ಪಡ್ಕೊಂಡ್ರೆ ತಿಳ್ಕೊತನ. ಮತ್ತು ನೀವು ಮುಂದಿನ ಒಂದು ವಿಡಿಯೋದಾಗ ಇಂಥದ್ದು ನಿಮಗೆ ಏನಾರು ಡೌಟ್ ಏನೋ ಏನಾರು ಇತ್ತಪ್ಪ ಅಂದ್ರೆ ನನಗೆ ನೀವು ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋಕ್ಕೆ ಈ ಒಂದು ವಿಡಿಯೋ ಬಗ್ಗೆ, ಈ ಅದ್ರ ಬಗ್ಗೆ ಒಂದು ಅಪ್ಡೇಟ್ ಬಗ್ಗೆ ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಬಗ್ಗೆ ಮಾಹಿತಿ ಕೊಡ್ರಿ ಅಂತೇಳಿ ನನಗೊಬ್ಬರು ಕಮೆಂಟ್ ಮಾಡಿದರು. ಅದಕ್ಕೆ ಅವ್ರ ಸಲುವಾಗಿ ಈ ಒಂದು ವಿಡಿಯೋ ಮಾಡಿದ್ನಿ. ಮತ್ತು ಇದು ಎಲ್ಲರಿಗೂ ಯೂಸ್ಫುಲ್ ಆಕೈತಿ, ಅವ್ರಿಗೊಬ್ರಿಗೆ ಐತೇನಲ್ಲ. ಸೊ ಫ್ರೆಂಡ್ಸ್, ಈ ಒಂದು ಡೌಟ್ ಏನಿತ್ತಲ್ಲ ನಿಮಗೆ, ಈ ಒಂದು ಸೊಲ್ಯೂಷನ್ ಸಿಗ್ತೈತೆ ತಿಳ್ಕೊತನು. ಮತ್ತು ಮುಂದಿನ ಒಂದು ವಿಡಿಯೋದಾಗ ಭೇಟಿ ಆಗೋನು. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.